ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಯಾವ?
ಸರ್, TATA magic ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ, ಕಳಿ ನಾವೇ ಅಣ್ಣ.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಹತ್ತು ಅಣ್ಣ.
ಓನರ್ ಎಷ್ಟಾಗಿದ್ದಾರೆ?
ಓನರು ಅದು ನೋಡಿಲ್ಲ ಅಣ್ಣ, ನೋಡಿ ಆಯ್ತು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಅಣ್ಣ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಅದು ಮೀಟ್ರ್ ಹೋಗಿದೆ ಅಣ್ಣ.
ಹ್ಞೂ, ಯಾವುದು ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಯಾವುದೇ ಲೋನ್ ಇಲ್ಲ ಅಣ್ಣ.
ಟೈರ್ ಕಂಡೀಷನ್ ಚೆನ್ನಾಗೈತೆ?
ಹಾಂ, ಚೆನ್ನಾಗಿದೆ ಅಣ್ಣ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಮೈಲೇಜ್ ಕೊಡುತ್ತೆ ಅಣ್ಣ, ಹಂಗೆ ಒಂದು ಕೊಡ.
ಹದಿನೈದು ಹದಿನಾರು ಕೊಡುತ್ತಾ?
ಹಾಂ, ಅಷ್ಟೇ ಕೊಡುತ್ತೆ.
ಸೀಟಿಂಗ್ ಎಷ್ಟು?
ಏನಣ್ಣ?
ಸೀಟಿಂಗ್ ಎಷ್ಟು ಗಾಡಿ?
ಇದು four plus.
Five seater.
ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಮತ್ತು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಅಣ್ಣ, ಟಿಂಕರಿಂಗ್ ಪೇಂಟಿಂಗ್ ಮಾಡಿಸಿವಿ ಅಣ್ಣ ಮೊನ್ನೆ.
ಹ್ಞೂ ಹ್ಞೂ ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹಾಂ.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹಾಂ, ಚಲ ಚೆನ್ನಾಗಿದೆ ಅಣ್ಣ, ಇಂಜನ್ ಕಂಡೀಷನ್.
ಕಂಡೀಷನ್ ಆಗೈತೆ.
ಹ್ಞೂ.
ಲೊಕೇಶನ್ ಎಲ್ಲಂದ್ರೆ ಗಾಡಿ ಇರೋದು?
ಇದು ಕೊಪ್ಪಳ ಜಿಲ್ಲಾ.
ಕೊಪ್ಪಳ ಜಿಲ್ಲಾ.
ಒಂದು ಗಂಗೋತ್ರಿ ತಾಲೂಕು, ಆಗೋಲಿ ಗ್ರಾಮ ಅಂತ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಗಾಡಿ ರೇಟ್ ಅಲ್ಲಿ ಫೋನ್ ನಂಬರ್ ಕೊಡ್ತ ನೋಡ್ರಿ ಅವ್ರಿಗೂ, ನಮ್ಮ ಓನರಿಗೆ.
ಓನರ?
ಹ್ಞೂ.
ಎಷ್ಟು ಹೇಳ್ತಾರೆ ರೇಟ್? ಎಷ್ಟು ಹೇಳು ಅಂತ ಹೇಳಿದ್ರು ಅವರು?
ಇಲ್ಲ, ಅವರಿಗೆ ಅವ್ರ ಫೋನ್ ನಂಬರ್ ಕೊಡ್ತ ನೋಡ್ರಿ, ಕೇಳ್ರಿ.
ಪಾಸಿಂಗ್.
TATA magic ಎಷ್ಟು ಹೇಳ್ತಾರೆ ರೇಟ್ ಗಾಡಿಗೆ ಇದು?
ಒಂದು ಅರವತ್ತು ರೀ.
ಒಂದು ಅರವತ್ತು.
ಪಾಸಿಂಗ್ ಅವರ ಮಾಡ್ಸ್ಬೇಕು ರೀ ತಗೊಂಡ್ರೆ.
ಪಾಸಿಂಗ್ ಅವರೇ ಮಾಡಿಸ್ಕೋಬೇಕಾ?
ಹ್ಞೂ.
ಡೀಟೇಲ್ಸ್ ನಿಮ್ಮ ಹುಡುಗ ಕೊಟ್ಟಿದ್ದಾರೆ, ಅವರು ರೇಟ್ ಗೊತ್ತಿಲ್ಲ, ನಮ್ಮ ಓನರ್ ಹೇಳ್ತಾರೆ ಅಂದ್ರೆ ಅದಕ್ಕೆ ನಿಮಗೆ ಮಾಡಿದೆ.
ಹೌದು ರೀ.
ಒಂದು ಅರವತ್ತು ಹೇಳ್ತಿದ್ದೀರಾ, ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ಒಂದು ಹಾಂ, ಫೈನಲ್ ಅಂದ್ರೆ ಒಂದು ಐವತ್ತು ನೋಡಿರಿ, ಅವ್ರು ಪಾಸಿಂಗ್ ಮಾಡ್ಸ್ಕೊಂಡ್.
ಒಂದೂವರೆ.
ಹ್ಞೂ.
TATA magic ಅಲ್ಲ ಗಾಡಿ?
TATA magic ರೀ, ಎರಡು ಸಾವಿರದ ಹತ್ತರ ಮಾಡಲು, ಫೋರ್ ಪ್ಲಸ್ ಒನ್ ರೀ.
ಫೋರ್ ಪ್ಲಸ್ ಒನ್ನು.
ಹ್ಞೂ ರೀ.
ಒಂದೂವರೆ ಫೈನಲ್ ಇದು?
ಹಾಂ, ಒಂದೂವರೆ ಫೈನಲ್.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು ಸರ್, ಬಂದು ಕೊಡಿ.
Thank you ಅಣ್ಣ.
ಆಯ್ತು.